Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಗ್ರಹಣ ಹಾಗೂ ಪೌರ್ಣಮಿ ಕೂಡ ಶುಕ್ರವಾರ ಕೂಡಿ ಬಂದಿತ್ತು. ತದನಂತರ ಕೂಡ ಅಷ್ಟೇ ಶಕ್ತಿ ಇರುವಂಥದ್ದು ಸ್ನೇಹಿತರೆ. ಅದು ಮುಂದೆ ಹಾಗೂ ಹಿಂದೆ ಒಂದೊಂದು ದಿನ ಅದರ ಪ್ರಭಾವ ಅನ್ನೋದು ಇರುತ್ತೆ. ಶನಿವಾರ ಅಂದರೆ ನಾವು ತುಂಬ ವಿಶೇಷವಾಗಿ ಮಹಾವಿಷ್ಣುವನ್ನು ಪೂಜಿಸುವಂಥ ದಿನ. ಯಾರಿಗೆ ತೀರದೇ ಇರುವ ಸಮಸ್ಯೆಗಳಿರುತ್ತೆ ನೋಡಿ, ಅವರು ಈ ಶನಿವಾರಗಳ ದಿನದಲ್ಲಿ ಸಂಕಲ್ಪ ಮಾಡಿಕೊಂಡು ವಿಷ್ಣು ಸಮೇತ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬರೋದಕ್ಕೆ ಈ ದೀಪಾರಾಧನೆ ಮಾಡಿಕೊಳ್ಳಿ. ಒಂದು ಏಳು ಶನಿವಾರಗಳು ಸಂಕಲ್ಪ ಮಾಡಿಕೊಂಡು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದ್ರೆ ಅವರಿಗಿರುವ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುವಂಥದ್ದು. ತುಂಬ ಹೆಚ್ಚಾಗಿ ಸಾಲದ ಸಮಸ್ಯೆ ಇರುತ್ತೆ ನೋಡಿ, ಅವ್ರು ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿ ಆಗ ತುಂಬ ನೆಮ್ಮದಿಯ ಜೀವನ ಮಾಡಬಹುದು. ಶನಿವಾರ ಅಂದ್ರೇ ಅಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಹಾಗೆ ಈ ದಿನ ತಿಳಿಸುವಂಥ ಪರಿಹಾರ ಬಂದು ನಮಗೆ, ಏಕೆಂದರೆ ಪೌರ್ಣಮಿ ತದನಂತರವೂ ಅದರ ಪ್ರಭಾವ ಶಕ್ತಿ ಹಾಗೆ ಇರೋದ್ರಿಂದ ಸುಮಾರು ಜನ ಪೌರ್ಣಮಿಯ ದಿನಗಳಲ್ಲಿ ಆ ಹುಣ್ಣಿಮೆ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಂದು ಅವ್ರದ್ದೇ ಆದಂಥ ಏನೋ ಒಂದು ಕೆಲಸ, ಕಚೇರಿಗಳು ಆ ಥರ ಇರಬಹುದು. ಅವರು ಮತ್ತೆ ನಾವು ಯಾವ ದಿನ ಮಾಡ್ಕೊಳ್ಬೇಕು ಅಂತ ಕೂಡ ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಅಂಥವರು ತಪ್ಪದೇ ನೋಡಿ ಇದನ್ನು ಮಾಡ್ಕೊಳ್ಳಿ. ಒಂದು ಅರಿಶಿಣದ ನೀರಿನ ಪರಿಹಾರ, ಮತ್ತೊಂದು ಒಂದು ರೂಪಾಯಿಯಲ್ಲಿ ಮಾಡಿಕೊಳ್ಳುವ ಪರಿಹಾರ. ಸ್ನೇಹಿತರೆ, ನಾವು ಒಂದು ರೂಪಾಯಿ ಅನ್ನೋದು ಯಾವಾಗಲೂ ಅಷ್ಟೇ ಪರಿಹಾರಗಳಿಗೆ ಮೊದಲು ತಗೊಳ್ಳುವಂಥ ಒಂದು ದುಡ್ಡು ಅಂತ ಹೇಳ್ಬಹುದು. ಒಂದು ರೂಪಾಯಿ ಅನ್ನೋದು ನಾವು ಲೆಕ್ಕಕ್ಕೆ ಸುಮಾರು ಜನ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಒಂದು ರೂಪಾಯಿಯಲ್ಲಿ ಏನು ಮಾಡ್ಕೊಳ್ಬಹುದು ಅಂತ ಕೂಡ ನೀವು ಕೇಳ್ತೀರಾ. ಪರಿಹಾರಗಳು ಆಗಿರಬಹುದು ಅಥವಾ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮೊದಲ ಮೊದಲು ಲಕ್ಷ್ಮೀ ಪೂಜೆಯನ್ನು, ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗಬೇಕು ಅಂದರೆ ಒಂದು ರೂಪಾಯಿಯಲ್ಲೇ ಮೊದಲು ಮಾಡ್ಕೊಳ್ಬೇಕಾಗುತ್ತೆ. ಒಂದು ರೂಪಾಯಿಯನ್ನು ನೀವು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಸಂಕಲ್ಪ ಮಾಡಿಕೊಂಡು ಇದ್ರ ಜೊತೆ ಒಂದೇ ಒಂದು ಲವಂಗವನ್ನು ನೀವು ಕೈಯಲ್ಲಿ ಕಾಸು ಜೊತೆ ಇಟ್ಕೊಳ್ಬೇಕು. ಈ ರೀತಿ ಕೇಳಿಕೊಂಡು ಶನಿವಾರ ನೀವು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಬೇಕು. ಇದನ್ನು ಯಾರು ನಂಬಿಕೆ ಇಟ್ಟು ಮಾಡ್ತಾರೆ ನೋಡಿ, ಅವ್ರಿಗೆ ತುಂಬ ಚೆನ್ನಾಗಿ ಫಲವನ್ನು ಕೊಡುವಂಥದ್ದು. ಈ ಥರ ಕೇಳಿಕೊಂಡು ನೀವು ಅದನ್ನು ಒಂದು ಇಪ್ಪತ್ತ್ನಾಲ್ಕು ಗಂಟೆ ಆದರೂ ದೇವರ ಫೋಟೋ ಮುಂದೆ ಹಾಗೆ ಬಿಟ್ಟುಬಿಡಬೇಕು ಅದನ್ನು ಕೇಳಿಕೊಂಡು. ಯಾಕಂದರೆ ನಿಮಗೇನು ಸಮಸ್ಯೆಗಳಿರುತ್ತೆ ಅಥವಾ ನಷ್ಟ ಪಡ್ತಾ ಇರ್ತೀರ ನೋಡಿ, ಅದನ್ನು ಹೇಳಿಕೊಂಡು ಇದು ಎಲ್ಲವೂ ತೀರಬೇಕು ನಮಗೆ ಅಂತಂದ್ಬಿಟ್ಟು ಕೇಳಿಕೊಂಡು ಅದಾದ ಮೇಲೆ ನೀವು ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬೇಕು. ಯಾಕಂದರೆ ಎಷ್ಟೋ ಜನಕ್ಕೆ ನಮಗೆ ಈ ಪರ್ಸ್ ಕಲರ್ ಆಗಿ ಬರೋದಿಲ್ಲ ಅಥವಾ ಈ ಪರ್ಸು ಚೆನ್ನಾಗಿಲ್ಲ ನಮಗೆ, ಅದಕ್ಕೋಸ್ಕರನೇ ದುಡ್ಡು ನಿಲ್ಲೋದಿಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆಗ ಅವ್ರಿಗೆ ಸದಾ ಕಾಲ ಪರ್ಸಲ್ಲಿ ದುಡ್ಡು ನಿಲ್ಲೋದಕ್ಕೆ ಇದು ಸಹಾಯ ಮಾಡುತ್ತೆ. ಮಾಡ್ಕೊಂಡು ನೋಡಿ. ಮತ್ತೊಂದು ಪರಿಹಾರ ಅರಿಶಿಣ ನೀರಿನ ಪರಿಹಾರ ಸ್ನೇಹಿತರೆ. ಅರಿಶಿಣ ನೀರು ಅಂದ ತಕ್ಷಣ ನಾವು ಏನೆಲ್ಲ ಅಂದ್ಕೊಳ್ತೀವಿ ಅಂದರೆ, ನಮಗೆ ಬರೀ ಅರಿಶಿಣದ ನೀರಲ್ಲಿ ಏನೆಲ್ಲ ಕಷ್ಟಗಳಿದೆಯೋ ಅದೆಲ್ಲ ನಿವಾರಣೆ ಆಗುತ್ತಾ ಅಂತಂದ್ಬಿಟ್ಟು ನಿಮಗೆ ಡೌಟ್ ಬರಬಹುದು. ತಪ್ಪದೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಿವಾರಣೆ ಆಗುವಂಥದ್ದು. ಒಂದು ಗಾಜಿನ ಲೋಟ ತಗೊಳ್ಳಿ, ಅದರಲ್ಲಿ ಒಂದು ಮುಕ್ಕಾಲಷ್ಟು ನೀರು ತಗೊಳ್ಳಿ. ಏಕೆಂದರೆ ನೀರನ್ನು ಚೆಲ್ಲಬಾರ್ದು, ಈ ಪರಿಹಾರಕ್ಕೋಸ್ಕರ ಮಾಡಿಕೊಳ್ತಾ ಇದ್ದೀವಿ. ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಿ, ಕೆಲವೊಬ್ರಿಗೆ ಸಾಸಿವೆ ಇದು ಸಿಗೋದಿಲ್ಲ ಅಕ್ಕ ಅಂತ ಹೇಳ್ತೀರಲ್ವ, ಅವ್ರು ಮಾತ್ರ ನೀವು ಅಡುಗೆಗೆ ಬಳಸುವ ಸಾಸಿವೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮ, ಸ್ವಲ್ಪ ಕಲ್ಲುಪ್ಪು, ಇದನ್ನು ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ದೃಷ್ಟಿದೋಷಗಳಿರಬಹುದು, ಸಮಸ್ಯೆಗಳಿರಬಹುದು, ಸಾಲದ ಸಮಸ್ಯೆ, ನೆಮ್ಮದಿ ಇಲ್ಲದೆ ಒಂದು ಹೊಂದಾಣಿಕೆಯ ಏನು ಕೊರತೆ ಇರುತ್ತೋ ಅದು ಎಷ್ಟೋ ಜನ ಸುಮಾರು ಮಕ್ಕಳ ಇರ್ತಾರಲ್ವ, ಅಂದರೆ ಅವರು ಪೇರೆಂಟ್ಸು ತುಂಬಾ ಕಷ್ಟಪಡ್ತಾ ಇರ್ತಾರೆ ಮಕ್ಕಳಿಗೋಸ್ಕರ. ಆ ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ, ಯಾಕೋ ಹಾದಿ ತಪ್ಪಿಬಿಟ್ಟಿದ್ದಾರೆ, ಇವರು ಸುಸಂಸ್ಕೃತರಾಗಿರಬೇಕು, ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಕೆಲಸ ಇಟ್ಕೊಂಡು ಅವರ ಮುಂದಿನ ಜೀವನವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕು, ಫ್ಯೂಚರ್ ಬ್ರೈಟಾಗಿರಬೇಕು ಅಂತಂದ್ಬಿಟ್ಟು ಆಸೆ ಪಡ್ತಾ ಇರ್ತಾರಲ್ವ, ಅಂಥ ಪೇರೆಂಟ್ಸು ನಿಮ್ಮ ಮನೆಯಲ್ಲಿ ಇದನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಾವು ಎಷ್ಟೋ ಸಮಸ್ಯೆಗಳನ್ನು ಪ್ರತಿನಿತ್ಯ ಎದುರಿಸ್ತಾ ಇರ್ತೀವಿ. ಅಂದರೆ ನಮಗೆ ಜೀವನ ಮಾಡೋದೇ ಬೇಡಪ್ಪ, ಈ ಕಷ್ಟ ಯಾಕೆ ಅಂತ ಕೆಲವೊಬ್ಬರಿಗೆ ಆ ಒಂದೊಂದು ಸಂದರ್ಭಗಳಲ್ಲಿ ಅನಿಸ್ಬಿಡುತ್ತೆ. ಅಂದರೆ ಯಾಕೆ ಈ ಥರ ಅಂತ ಗೊತ್ತಾಗೋದಿಲ್ಲ. ಆಗ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಬಂದಾಗ ತಪ್ಪದೆ ಕ್ರಮಕ್ರಮವಾಗಿ ಕಷ್ಟಗಳು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ನಮಗೆ ಬೆಟ್ಟದಷ್ಟು ಸಮಸ್ಯೆ ಇದೆ ಅಂತ ಹೇಳ್ತೀವಿ ನೋಡಿ, ಕರ್ಪೂರದ ರೀತಿ ಅದು ಕರಗ್ತಾ ಬರುತ್ತೆ. ಆ ಥರ ಇರುವಂಥ ಪರಿಹಾರಗಳು ಇದೆಲ್ಲವೂ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿದೆ. ನಮ್ಮ ಎಲ್ಲ ಸಮಸ್ಯೆಗಳಿಗೂ, ಆರ್ಥಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ನಮಗೆ ಲೈಫಲ್ಲಿ ಇನ್ನೇನು ಬೇಡಪ್ಪ, ಈ ಸಮಸ್ಯೆಗಳು ತೀರಿದ್ರೆ ಸಾಕು ಅಂತಂದ್ಬಿಟ್ಟು ಎಷ್ಟೋ ಜನ ಅಂದ್ಕೊಳ್ತಾ ಇರ್ತೀರ. ಅಂಥವರು ಈ ಶನಿವಾರದ ದಿನ ನಮಗೆ ಇದು ಒಳ್ಳೆಯ ಶಕ್ತಿದಾಯಕವಾದ ದಿನ, ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ರೂಪಾಯಿದು ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಯಾಕೆ ಅಂದರೆ ಆ ಒಂದು ರೂಪಾಯಿಯಿಂದ ನಮಗೆ ಲಕ್ಷಗಳು ಅಲ್ಲ ಕೋಟಿಗಳು ಕೂಡ ದುಡಿಯುವಂಥ ಶಕ್ತಿ ಆ ದೇವರು ನಮಗೆ ಪ್ರಸಾದದ ರೂಪದಲ್ಲೇ ಕೊಡ್ತಾರೆ. ಅದನ್ನು ಮಾಡ್ಕೊಂಡಾದಮೇಲೆ ನೀವು ಈ ಒಂದು ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ಳಿ. ಇಷ್ಟು ವಸ್ತುಗಳನ್ನು ಹಾಕ್ತಿರಲ್ವ, ಹಾಕಿದಾಗ ನೀವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು ಸ್ನೇಹಿತರೆ. ಪರಿಹಾರವನ್ನು ಮಾಡ್ಕೊಳ್ಳುವಾಗ ಮರೆಯದೆ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ಈ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ, ಇದನ್ನು ಎದುರಿಸುವಷ್ಟು ಶಕ್ತಿ, ಧೈರ್ಯ, ಬುದ್ಧಿ ಎಲ್ಲ ನೀನು ಕೊಟ್ಟು ಕಾಪಾಡು ತಾಯಿ. ನೀನು ಯಾವ ರೀತಿ ನಮ್ಮನ್ನು ಕರ್ಕೊಂಡು ಹೋಗ್ತೀಯೋ ಅದೇ ರೀತಿ ನಾವು ನಡ್ಕೊಂಡು ಹೋಗ್ತೀವಿ ಅಂತಂದ್ಬಿಟ್ಟು ಕೇಳಿಕೊಂಡು ಈ ಪರಿಹಾರವನ್ನು ಮಾಡಿಕೊಂಡಾಗ ಮೂಲೆ ಮೂಲೆನಲ್ಲೂ ನೋಡಿಸಿ ನಿಮ್ಮ ಮನೆಯಲ್ಲಿ. ಏಕೆಂದರೆ ಪ್ರತಿನಿತ್ಯ ಸಮಸ್ಯೆಗಳನ್ನು ಪಡ್ತಾ ಇರ್ತೀವಿ ನಾವು. ಯಾವ ಥರ ಪ್ರತಿನಿತ್ಯ ನಮ್ಮ ಜೀವನದ ಶೈಲಿಯಲ್ಲಿ ಊಟ, ನೀರು, ನಿದ್ದೆ, ಈ ಪ್ರತಿಯೊಂದು ಕೆಲಸ ಯಾವ ಥರ ಮಾಡ್ತಾ ಇರ್ತೀವಿ, ಅದೇ ಥರನೇ ಈ ಪರಿಹಾರಗಳು ಕೂಡ ಪ್ರತಿನಿತ್ಯ ಮಾಡಿಕೊಂಡಾಗ ನಮ್ಮ ಕಷ್ಟಗಳು ಆ ಒಂದು ಸಮತೋಲನದಲ್ಲಿ ಜೀವನ ನಡ್ಕೊಂಡು ಹೋಗುತ್ತೆ. ದೊಡ್ಡ ದೊಡ್ಡ ಕಷ್ಟಗಳು ಬರೋದಿಲ್ಲ ಹತ್ರಕ್ಕೆ, ಆ ಬಂದರೂ ಕೂಡ ಅದರ ತೀವ್ರತೆ ಬಹಳ ಕಡಿಮೆ ಆಗಿಬಿಡುತ್ತೆ. ಮಕ್ಕಳು ಕೂಡ ತುಂಬ ಚೆನ್ನಾಗಿರ್ತಾರೆ. ಯಾಕಂದರೆ ಈಗಿನ ನಮಗೇನಾದರೂ ಆಸ್ತಿ ಅನ್ನೋದು ಇದೆ ಅಂದರೆ ಮಕ್ಕಳು ಅಂತ ಹೇಳ್ಕೊಳ್ಬೇಕು ಸ್ನೇಹಿತರೆ. ಮೊದಲ ಕಾಲದಲ್ಲೆಲ್ಲ ನಿಮ್ಮ ಆಸ್ತಿ ಎಷ್ಟಿದೆ ಅಂತ ಹೇಳಿದ್ರೆ ಮಕ್ಕಳನ್ನೇ ತೋರಿಸ್ತಾ ಇದ್ರು. ಈಗ ಮಕ್ಕಳು ಒಪ್ಕೊಳ್ಳೋದಿಲ್ಲ, ನಮ್ಮ ಆಸ್ತಿ ನೀವೇ ಅಂತ ಹೇಳಿದ್ರೆ ನಗದು ಬಿಡ್ತಾರೆ. ಯಾಕಂದರೆ ನಮಗೆ ಏನಾದರೂ ಆಸ್ತಿ ಮಾಡಿಟ್ಟೋಗಿ ಅಂತ ಆ ಥರ ಇರುವಂಥ ಕಾಲದಲ್ಲಿ ದುಡ್ಡು ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ತುಂಬ ಪ್ರಭಾವ ಬೀರಿದೆ. ಆ ದುಡ್ಡನ್ನು ಸಂಪಾದನೆ ಮಾಡುವ ದಾರಿ ಇದಾಗಿದೆ. ಇದನ್ನು ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಬಹಳ ಒಳ್ಳೆಯದು ಮಾಡುತ್ತೆ. ಮೂಲೆ ಮೂಲೆಯಲ್ಲೂ ನೋಡ್ಸಾದ್ಮೇಲೆ ಇದನ್ನು ಸೀದಾ ಒಂದು ಹಾಲಲ್ಲಿ ನೀವು ಯಾವುದೋ ಒಂದು ಮೂಲೆಯಲ್ಲಿ ಇಡಿ, ಇಟ್ಬಿಟ್ಟು ಒಂದು ಸ್ವಲ್ಪ ಸಮಯದವರೆಗಾದರೂ ಇಡಿ, ರಾತ್ರಿ ಮಾಡ್ಕೊಳ್ಳಿ ಇದನ್ನು. ಅದಾದಮೇಲೆ ಚರಂಡಿಗೆ ಬಿಸಾಕಿ ಕೈ ತೊಳ್ಕೊಳ್ಳಿ ಬಂದು, ಚೆನ್ನಾಗಿರುತ್ತೆ.